ಒಂದು ಕಾಲದಲ್ಲಿ ಒಂದು ಸುಂದರ ರಾಜ್ಯದಲ್ಲಿ ವೀರಸಿಂಹ ಎಂಬ ರಾಜನಿದ್ದನು. ಅವನು ಬಹಳ ಧೈರ್ಯಶಾಲಿ, ಶೂರ ಮತ್ತು ಬಲಿಷ್ಠನಾಗಿದ್ದನು. ಅವನಿಗೆ ಸತ್ಯ ಮತ್ತು ನ್ಯಾಯ ಎಂದರೆ ತುಂಬಾ ಇಷ್ಟ. ಒಂದು ದಿನ ಇಬ್ಬರು ರೈತರು ತಮ್ಮ ಹೊಲದ ಬಗ್ಗೆ ಜಗಳವಾಡುತ್ತಾ ರಾಜನ ಬಳಿ ಬಂದರು. ಮೊದಲ ರೈತ, "ಮಹಾರಾಜ, ಇದು ನನ್ನ ಹೊಲ" ಎಂದು ಹೇಳಿದ. ಇನ್ನೊಬ್ಬ, "ಇಲ್ಲ, ಇದು ನನ್ನ ತಂದೆ ತಾಯಿಯಿಂದ ನನಗೆ ಬಂದಿದೆ, ಅದಕ್ಕೆ ನನ್ನ ಬಳಿ ಸಾಕ್ಷ್ಯವಿದೆ" ಎಂದು ಹೇಳಿದ. ರಾಜನು ಇಬ್ಬರ ಮಾತನ್ನು ಕೇಳಿದನು. ರಾಜನು ತನ್ನ ಮಂತ್ರಿಗೆ, "ಹೊಲವನ್ನು ಪರಿಶೀಲಿಸಿ ಯಾರದು ಎಂದು ತಿಳಿಯಿರಿ" ಎಂದು ಹೇಳಿದನು. ಮಂತ್ರಿಗಳು ವಿಚಾರಣೆ ನಡೆಸಿ ಎರಡನೇ ರೈತನ ಬಳಿ ನಿಜವಾದ ಸಾಕ್ಷ್ಯವಿದೆ ಎಂದು ಹೇಳಿದರು. ಆಗ ರಾಜನು ಮೊದಲನೇ ರೈತನಿಗೆ, "ನೀನು ಸುಳ್ಳು ಹೇಳಿ ಹೊಲವನ್ನು ಪಡೆಯಲು ಯತ್ನಿಸಿದೆ. ಸುಳ್ಳು ಹೆಚ್ಚು ಕಾಲ ಉಳಿಯುವುದಿಲ್ಲ" ಎಂದು ಹೇಳಿದ. ರಾಜನು ಅವನಿಗೆ ಶಿಕ್ಷೆ ನೀಡಿದರೂ ಅವನು ಭ್ರಷ್ಟನಾಗಿದ್ದರಿಂದ ಹಾಗೆ ಮಾಡಿದ್ದಾನೆಂದು ತಿಳಿದು ಅವನಿಗೆ ಕೆಲಸ ಕೊಟ್ಟನು. ನಂತರ ಎರಡನೇ ರೈತನಿಗೆ ಹೊಲವನ್ನು ಹಿಂದಿರುಗಿಸಿದನು. ಆ ದಿನದಿಂದ ಪ್ರಜೆಗಳು ರಾಜನನ್ನು ಹೆಚ್ಚು ಗೌರವಿಸಿದರು. ಒಬ್ಬ ನ್ಯಾಯ ಮಾಡುವ ರಾಜನೇ ನಿಜವಾದ ದೇವರು ಎಂದು ಅವರಿಗೆ ತಿಳಿಯಿತು. ರಾಜ ವೀರಸಿಂಹನು ಸತ್ಯ, ದಯೆ ಮತ್ತು ನ್ಯಾಯದಿಂದ ರಾಜ್ಯವನ್ನು ಆಳಿದ.